ಈಗ ಲೆಕ್ಕ ಮಾಡುವ ಎಷ್ಟಿತ್ತು. 1, 2, 3. ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾತಾಡಿ ಸ್ವಾಗತ. ಇವತ್ತೆ ಎಂತ ಅಂದ್ರೆ ಸುಮಾರು ದಿನ ಆಯ್ತಾ ಮರಣ ಬಲಿ ಬಿಟ್ಟು. ಅಂದ್ರೆ ಈಗ ದೋಣಿ ಎಲ್ಲ ಹೋತಿಲ್ಲಲ್ಲ, ಎಲ್ಲ ದೋಣಿ ಮ್ಯಾನ್ ಹಾಕಿದ. ಅದಕ್ಕೆ ಇಲ್ಲ ನನ್ನ ಫ್ರೆಂಡ್ ಒಬ್ಬ ಆಸಿ ಆಸಿ ಅಂಬನಿದ್ದ, ಇಲ್ಲಿ ಹೋತಿದ್ರೆ ಕಣಿ ಇವರಿಬ್ರು. ಇದು ಇಲ್ಲ ಎಲ್ಲಂದ್ರೆ ಅಮ್ನರ್ ತಪ್ಪಲಿಕ್ಕಿಂತ ಈಚೆಗೆ. ಇದೆಲ್ಲಿ ಕಡೆ ಅಮ್ನರ್ ತಪ್ಪಲೆ ವಾಲ್ಗಟ್ಟಿಯಾ? ಇದು ಓಲಗ ಮಂಟಪ. ಇಲ್ಲಿ ಓಲಗ ಮಂಟಪ ಹತ್ರ ಬಂದಿದ್ದೀವಿ ಕಾಣಿ. ಇಲ್ಲೆಲ್ಲ ಯಾವ ಥರ ಕಲ್ಲಲ್ಲಿ ಹಾಕಿರೋದು ಕಾಣಿ. ಈಗ ಬಲಿ ಬಿಡ್ಕ, ಅದು ಜಾರಿ ಬಲಿ ಅಂತ ಮಾಡೋದು. ಜಾರಿ ಬಲಿ ಅಲ್ಲ, ಜಾರಿ ಮತ್ತೆ ಮೀನೆಲ್ಲ ತಾಗುತ್ತೆ ನಂಗಲ್ಲ, ನಂಗ ಸ್ಯಾಡಿ ಇದೆಲ್ಲ ಸಿಕ್ಕತ್ತಂತ ಅದಕ್ಕೆ. ಈಗ ಅವ ಈಗ ಬಲಿ ಬಿಡ್ಕೊಬ ಯಾರ? ಬಲಿ ಬಿಡ್ಕೊಬ ಯಾರ? ಇಬ್ರು ಇಬ್ರು ಯಾರ್ಕಂತ್ರಿಯೋ? ಇಬ್ರು ಬಲಿ ಬಿಡ್ಕೊ ಹೋದ್ರ ಅಂತಾರಪ್ಪ. ಕಾಂಬ ಯಾರು ಬಲಿ ಬಿಡ್ಕೊ ಅಂತ ಹೇಳಿ. ಹಾ, ಈಗ ಮತ್ತೆ ಅಂತಂದ್ರೆ ಇಲ್ಲಿಂದ ನಮ್ಮೂರು ಎಲ್ಲಿತ್ತು ಅಂತ ಹೇಳಿ ತೋರಿಸ್ತೆ ಕಾಣಿ. ಕರೆಕ್ಟ್ ಅಲ್ಲಿ ಕಲ್ಲು ತೋರಿ ಕಣಿ, ಅದೆರಡು ಇದೆರಡು ಕಲ್ಲಿತ್ತಲ್ಲ, ಇದು ನಮ್ಮೂರು. ಅಲ್ಲಿಂದ ನಾವು ಅಲ್ಲಿಂದ ಬಂದಿದೆ. ಈಗ ಈಗ ಮತ್ತೆ ಇವ್ರು ಇಲ್ಲಿಂದ ನಡ್ಕೊಂಡು ಹತ್ಲಾಗೆ ಹೋಗ್ತಾರೆ. ಹತ್ಲಾಗಿಂದ ಬಿಡ್ಕ ಬಪ್ಪ ಅಂತ. ಈಗ ಹತ್ಲಾಗಿಂದ ಬಲಿ ಬಿಡ್ಕ ಬಂದ್ರೆ ಸೀದಾ ಇತ್ಲ ಬರ್ತಾ ಅಂದ್ರೆ ಬಲಿ ನಿಂತ್ಕೊಂಡಲ್ಲಿ ಇರ್ಕಾಗವು. ಹತ್ಲಾಗಿಂದ ಇತ್ಲ ಬರ್ಕ ಅಂದ್ರೆ ಅಷ್ಟರಿಗೆ ಅಲ್ಲಿಂದ ಇಲ್ಲಿಯರಿಗೆ ಅಂತರು ಜಾರಿ ಗೀರಿ ಅಂತರು ಇದ್ರೆ ಸಿಕ್ಕುತ್ತೆ. ಕಾಂಬ ಈಗ ಇಲ್ಲಿಂದ ಹೋದಿತ್ತಲ್ಲ, ಈಗ ಬಲಿ ಬಿಡೋತ್ತಿಗೆ ಹೆಂಗಲ್ಲ ಹತ್ತದ ಕಾಂಬ. ಏ ದ್ಯಾವಪ್ಪ, ಏ ಅಲೆಗಳ ಮೇಲೆ ಬದುಕಿನ ಪಯಣ. ಚೀಲಗೆ ಎಂತ ಕೂಡ ಚೀಲಗೆ ಎಂತ ಇವ್ರು ನೋಡಿ ಜರ್ಕಿಂತ ಇದ್ದಾರೆ, 1 ಕ್ವಾರ್ಟರ್ 5 ಜರ್ಕಿಂತ ಇದ್ದಾರೆ. ವಿಡಿಯೋ ಬೇಕಲ್ಲ ಮಾರ್ರೆ ನಿಮ್ದಿಬ್ರು.
ಯಾರು ಹಿಡಿದು ಅವಾರ್ಡ್ ಅದು ಕವಚ ಅದು.
ಈಗ ಇಲ್ಲಿ ಬಂತ, ಇಲ್ಲ ಬಲಿ ಎಲ್ಲ ರೆಡಿ ಮಾಡ್ತಿದ್ದಾರೆ ಕಣಿ.
ನೋಡಿ
ಬಲಿ ಯಾವ್ದಂದ್ರೆ ಬಲಿ ತೋರಿಸಿ, ಇದೇ ಬಲಿ ಕಣಿ.
ಒಡೆ ನುಗ್ಲಲ್ ಕೊರ್ತ
30 ಮಾರಿತ್ತಂ ಬಲಿ. ಇದೆಲ್ಲ ಕಟ್ಟಿಲ್ಲ ಗಿಡ ಜಾರಿಗೋ ಇಲ್ಕಣಿ ಮನ ಸಾರ್ ಮಾಡು ಕೆಟ್ಟದ್ ಗ್ಯಾದ್ರಿ ಮಂಡಿಲ್ಲ ತಗೊಂಬಂದಿರ ನಮ್ಮ ಯೋಗೇಶ್ ಹರಿಕಾಂತ್ ಅವರು.
ಹೌದಾ?
ನೋಡಿ, ಇದು ಜಿಮ್ ಬಾಡಿ, ಸಾಧಾರಣ ಬಾಡಿ ಅಲ್ಲ ಇದು, ಜಿಮ್ ಬಾಡಿ. ಕಡೆ ನೀರು ಬಪ್ಪಿತ್ತ ದಾಳ್ ತೆಗೆದೆ ಅಂತ ಕೋಳಿ, ದಾಳ್ ಮಾಡಲಿಲ್ಲ ಕೋಳಿ.
ಅದೇ ಅಡಿ ಸಾಕು ಕೋಳಿ.
ನೀರ್ ಬಂತ ಕಡೆ ಮ್ಯಾನಿಡಿ. ನೀವು ಬಾಲಿ ಈಗಲೇ ಬಿಟ್ಟಾಯ್ತಾ?
ನಮ್ಮ ಟಪ್ಪಿಯನ್ನು ಹಾಕೋಣ. ಒಳ್ಳೆ ಟಪ್ಪಿ ಆಸೆ ಅವನಿಗೆ ಅಲ್ಕ ಬಲಿ ಬಿಡಿ ಹೋಗ್ತಾರೀಗ. ಇನ್ನು ನಿಮ್ಗೆ ಇನ್ನು ಕಾನ್ಫಿಡೆನ್ಸ್ ಇಲ್ಲ ಯಾರು ಹೇಳಿ. ಇವಾಗ ಒಂದೇ ಲಾಭರಿ ಮ್ಯಾನ್ ಬತ್ತೀಗ ಇಲ್ಲೇ. ಈಗ ಅವರಿಬ್ಬರಿಗೆ ಯಾರು ಬಲಿ ಬಿಡುದಂತ ಹೇಳಿ ಟೆನ್ಷನ್ ಅವರಿಬ್ಬರಿಗೆ. ನೀವು ನಾನು ಮೀಕಿ ಎಲ್ಲರೂ ಮೀಕಿಲ್ಲ ಇದು. ನೀವು ಮೀಗಿ ಒಂದು ಕೂಡ ಈ ದಡ್ಡಿದು. ಈ ಹೊಂಡದಿಂದ ಎಳ್ಕಸಿದ ಹೋತೀರಾ ಇಲ್ಲ ಎಂತ ಅಂದ್ರೆ ಇರ್ತಲ್ಲ, ಇಲ್ಲ ದೊಡ್ಡ ಹೊಂಡನೇ ಇಲ್ಲ, ಬಲಿ ಬಿಡುಗಳ ತೊಂದರೆ ಅದೇ ಸರ್ತೆ ಇರು ಬ್ಯಾಲೆ ಅಷ್ಟು ತೊಂದರೆ ಇತ್ತಿಲ್ಲ, ಬಿಟ್ಟು ಬಂದ್ರೆ ಆಯ್ತು. ಆ ನೀರು ಎಲ್ಲಿ ಯಾರಿಗೂ ಗೊತ್ತು, ನೀವು ಎಲ್ಲೋ ಬಿಟ್ಟು ಬಂದ್ರೆ ಆಯ್ತು. ಸೀದಾ ಒಂದೇ ಲೆಕ್ಕ ಬಿಡ್ಕೊಂತ ಹೋತೇರಿ, ಇದು ಹಾಳು ಮಾಡ್ಕೊಂಡು ಅಷ್ಟು. ಈಗ ಫೈನಲಿ ನಮ್ಮ ಯೋಗೀಶ್ ಅವರು ಬಲಿ ಬಿಡೋಕೆ ರೆಡಿ ಆಗಿದ್ದಾರೆ. ಸಾಕೆ ಇಲ್ಲಿಂದ ಸಾಕಾ? ಸ್ವಲ್ಪ ಕೆಳಗೆ ಇರ್ಕ ಇದು. ಟೈಟ್, ನೀ ಟೈಟ್ ಇಟ್ಕ, ನೀ ಟೈಟ್ ಇಟ್ಕ, ಅವನಿಗೆ ಕಾಲು ತಗೋಬೇಡ. ಬೋರ್ಡು. ಈಗ ಇಲ್ಲಿ ದೊಡ್ಡ ಹೊಂಡ ಅಲ್ಲಿ ಈಗಲೇ ವಾರಡಿಲ್ಲ, ದೊಡ್ಡ ಹೊಂಡಕ್ಕೆ ಹೋದೆ ಈ ಕೆಳಗೆ ಸೀದಾ. ಅಲ್ಲಿ ಅಲ್ಲಿ ಕಾಣಿ, ಅಲ್ಲಿ ಕಾಲು ನೀಕುದಿಲ್ಲ. ಬಾಲಿ ಬಿಡ್ತಾ ಇತ್ತ, ಜೂಮ್ ಆಗ್ತದೆ ಕಾಣಿ, ಯಾವ ಥರ ಆಗ್ತದೆ ಕಾಣಿ. ಈಗ ಹೋಗೋರು ನಿತ್ಕಂ ಸಿಗ್ತೀವಿ, ಮತ್ತೀಗ ರಾಮರ್ ಬಪ್ಪು ಮತ್ತೆ ನಿತ್ಕಂ ಸಿಕ್ಕುದಿಲ್ಲ. ಯಾವಾಗ ಮೇಲೆ ಲಾಟ್ನಪ್ಪ. ಈಗ ಅಲ್ಲೇ ಅದಿಷ್ಟಾರು ಕೂಡ ಅಲ್ಲಿ ನಿತ್ಕಂ ಸಿಗುತ್ತೆ. ಅಂದ್ರೆ ಹೊಂಡ ಇಲ್ಲ, ಅಷ್ಟು ಹೊಂಡ ಇಲ್ಲ, ಆಚೆ ಹೊಂಡ ಕಮ್ಮಿ ಇತ್ತು ಆಚೆ ಸೈಡ್. ಕಾಣಿ ರೋಪಿಗೆ ಅಲ್ಲಿ ಜಾಸ್ತಿ ಲೂಸ್ ಬಿಡ್ಕ, ಟೈಟ್ ಇಟ್ಕಣಕ್ ರೋಪ್. ಬಾಲಿ ಆಪ್ರಿ ಆಮೇಲೆ ಬಿಡದೆ. ಬಿಡ್ಬೇಡ್ದೆ, ಟೈಟ್ ಇಟ್ಕಣ. ಆಸಿಯಾ, ಓಯ್ ಇಟ್ಕ. ಬಿಡ್ಬೇಡ್ದ.
ಅಲ್ಲೂ ಮತ್ತೆ ಹೊಂಡನೆ ಅಲ್ಲಿ ಕೋಡಿ ಹತ್ತು ಕಾದಿಲ್ಲ. ಅವ ಸುಸ್ತಾಗಿರುತ್ತೆ ಈಗ ಅವನಿಗೆ ಬಪ್ಪತಿ. ನಾನೇ ಬಂದ ಇದು ಎಳಕೆ ಬರುತ್ತಲ್ಲ ಮರಿ ತೋದ ಬಿಡ್ಕೊಂಡ್ ಬಿಡ್ಕೊಂಡ್ ತೋದ. ಕಾಣಿ ನಮ್ಮ ಮೀನುಗಾರರ ಬಲಿ ಬಿಡುದಿಲ್ಲ ಎಷ್ಟು ಕಷ್ಟ ಅಂತೇಳಿ. ಆಯ್ತಾಗತ್ತಂತೂ ಬಲಿ ಆಯ್ತು ಫೈನಲಿ. ಅವ ಎಲ್ಲಿದ್ದ ನನ್ ಕಾಣಿ, ಅವನು ಓಲ್ಲಿದ್ದ. ಇವ ಇಲ್ಲಿದ್ದ. 9 ಮಾರದ ಸುಮಾರು ಉದ್ದ ಐತೆ ಬಲಿ. ಈಗ ಯಾರ್ಗ್ ಸೇರ್ಕೆ ಯಾರ್ಗ್ ಮಾಡಿ ಬಿಟ್ಟು ಮತ್ತೆ ಈಗ. ಯಾಕೆ ಬಾರಿ ಬಂದ ಮ್ಯಾಲ್ ಬಂದ ಕಾಂಬ ಎಷ್ಟು ಸುಸ್ತೈತೆ ಕಾಂಬ ಅವನಿಗೆ. ಏ ಹೇ ಇಲ್ಲಿ ಬರ್ರಿ ತಮ್ಮ, ಇಲ್ಲಿ ಬಾರ, ಇಲ್ಲಿ ಬಾರ. ಸುಸ್ತಾಯ್ತಾ? ಹೊಂಡನಾ? ಎಷ್ಟಾಯ್ತು ಹೊಂಡ? ಕಾಲ್ ನೀಕುದಿಲ್ಲಲ್ಲ ನನಗೆ. ಅಲ್ಲಿ ಬಾಲಿ ಬಿಡು ಸುಮಾರು ರಗಳೆ ಐತೆ ಅಂದ್ರೆ ಕಾಲು ನೀಕುದಿಲ್ಲ. ಈಗ ಮಂಡಿಯವ್ರ ಮ್ಯಾಲೆ ಬಾರಿ ಬಿಡು, ಇಲ್ಲಿ ಇಷ್ಟವ್ರ ಮ್ಯಾಲೆ ಇತ್ತು ಬಾಲಿ ಬಿಡೋತ್ತಿಗೆ. ಇಲ್ಲ ಅಂದ್ರೆ ಅಡಿ ಮುಳ್ಕ ಬಾಲಿ ಬಿಡೋಕೆ ಆದಿಲ್ಲ. ಮಂಡಿ ಮ್ಯಾಲೆ ಇದ್ರೆ ಒಂಥರ ಇದಿರುತ್ತೆ, ಉಸಿರಾಡೋಕೆಲ್ಲ ಒಳ್ಳೆ. ಮಂಡಿನೇ ಕೆಳಗೆ ಹೋಯ್ತು ಅಂದ್ರೆ ಉಸಿರಾಡೋಕತ್ತ. ಈಗ ಬಾಲಿ ಯಾರಿಗೆ ಹೋತಿತ್ತ? ಯಾರಿಗ ಹೋಯ್ತಾ? ಅಲ್ಲಿ ಆಚೆ ಸೇರಿಗೆ ಯಾರಿಗ ಹೋಯ್ತಾ? ಯಾರಿಗ ಹೋಯ್ತಾ? ಹೋಗುತ್ತಾ?
ಅದೇ ಅದೇ.
ಕಾಂಬ ಕಾಂಬ ಈಗ ಬಾಲಿಗೆ ಇವತ್ತು ನಮ್ಗೆ ಎಷ್ಟು ಮೀನು ಸಿಕ್ಕುತ್ತೋ, ಎಷ್ಟು ಜಾರಿ ಸಿಕ್ಕುತ್ತೋ ಅಂದ್ರೆ ಕಾಂಬ. ಈಗ ಕಾಣಿ ಇಲ್ಲಿ ಜೋರು ಮಳೆ ಬರ್ತಿತ್ತು. ನಮ್ಮ ದ್ಯಾವಪ್ಪ ಅವರು ಮಳೆಗೆ ನೆನೆತಿದ್ರು, ನಮ್ಮ ಯೋಗೇಶ್ ಹರಿಕಾಂತ್ ಅವರು. ಇವ್ರಿಗೆ ಒಟ್ಟು ಮೂರು ಹೆಸರು, ಯೋಗೇಶ, ದ್ಯಾವಪ್ಪ, ಮುನು ಅಂತ ಹೇಳಿ ಇವ್ರ ಹೆಸರು. ಓ ಅಣ್ಣ, ಓಯ್ ಅಣ್ಣ, ಕಾಣಿ ಬಲಿ ಒಂದ್ ಎಷ್ಟು ವಾರ ಆಯ್ತು? 25 ಆಯ್ತಾ?
25, 30 ಆಯ್ತು.
25, 30 ವಾರ ಆಯ್ತು. ಇದು ಸರ್ತಾ ಆಯ್ತಪ್ಪ. ಇದ್ರಾಗ ಯಾರಿಗೋ ಲೆಕ್ಕ ಇತ್ತಪ್ಪ ಕಾಣಿ. ಮಳೆಗಾಲ ವೀಡಿಯೋ ಮಾಡೋಕೆ ಮನ್ಸು ಬರ್ತಿಲ್ಲ, ಆರು ಮಾಡುದು. ನಮ್ಮ ಆಸಿಯನ್ ಕಾಣಿ, ನಾನವರು ಜರ್ಕಿನ್ ಹಾಕೊಂಡಿದ್ದೆ, ಇವನ್ ಕಾಣಿ ಸಿಮೆಂಟ್ ಚೀಲ ಹಿಡ್ಕೊಂಡಿದ್ದ. ಆಯ್ತು, ಈಗ ಇಲ್ಲಿ ವಿಡಿಯೋ ಆಫ್ ಮಾಡ್ತು, ಮತ್ತೆ ಗಾಡಿ ಮಾಡ್ತು ಮಾತಾಡೋದಲ್ಲ. ಇದು ಕಾಣಿ ಇಲ್ಲಿ ನಮ್ನಿ ಮಳೆ ಅಲ್ಲ, ಎಲ್ಲಿ ಹೊಕ್ಕಂಡ್ರೆ ಕಾಣಿ ಇವ್ರ ಪರಿಸ್ಥಿತಿ ಅಂತ ಆಯ್ತು ಅಂತ ಹೇಳಿ ಕಾಣಿ ಒಪ್ಚೀಲ ಮುಚ್ಕೊಂಡಿದ್ದ ಕೊಲ್ಲೊಳಗೆ ಹೊಕ್ಕಂಡಿದ್. ಅಣ್ಣ, ಯಾವ ಊರಣ್ಣ ನಿಮ್ದು?
ವಾರಂದಳ್ಳಿ, ವಾರಂದಳ್ಳಿ.
ಅದೆಲ್ಲ ನಿಮ್ದು ಯಾವ ಊರಣ್ಣ?
ಬಿಟ್ಟು ಬಂದವರು, ಬಿಟ್ಟು ಬಂದವರು.
ಇಲ್ಲಿ ವಿಡಿಯೋ ಮಾಡೋಕ್ಕೂ ರಗ್ಲೈತಿತ್ತು. ಈಗ ನಾವು ಅದಕ್ಕೆ ಸೀದಾ ನಮ್ಮ ಜೇರಿ ಒಳಗೆ ಹಾಕೊಂಡು ಕಾಣಿ, ರೋಪ್ ಇಲ್ಲ ಇತ್ತು ಕಾಣಿ, ಇದ್ರಾಗ ಇತ್ತು ಬಾಲಿ ಕಾಣಿ. ನಂಗೆ ಒಂದು ಜರ್ಕಿನ್ ಕೊಟ್ರಿ ಇವ್ರಿಬ್ರು ಯಾವ್ದೋ ಪುಣ್ಯಕ್ಕೆ. ಕಾಂಬ ಮತ್ತೆ ಮುಂದೆ ಮೀನೆಲ್ಲ ಸಿಗುತ್ತೆ ಹೇಳಿ. ಈಗ ಬಾಲಿ ಹಣ್ಣು ಶುರು ಆಯ್ತು ಕಾಣಿ. ನಾವೀಗ ಎಲ್ಲಿತ್ತು ಕಾಣಿ, ನಮ್ಮೂರಿಗೆ ನಮ್ಮನೆ ಓ ಇಲ್ಲಿತ್ತಲ್ಲ, ಈ ಸರ್ತ ಬತ್ತು ನಮ್ಮನೆ. ಆಗ ನಾವು ಇದ್ದಿದ್ದೆಲ್ಲ, ಆಗ ನಾವು ಸೀದಾ ಆಚೆಗೆ ಇದಾಯ್ತು, ಸುಮಾರು ಹತ್ತತ್ತಾಗಿದೆ, ಒಂದ್ 2-3 ಕಿಲೋಮೀಟರ್ ನಡ್ಕೊ ಬಂತೇನೆ ಈಗ. ಈಗ ಅದಕ್ಕೆ ಗಾಡಿ ತಗೊಬಂದು ಇಲ್ಲಿ ಮೇಲೆ ಇಟ್ಟಿತ್ತ ಗಾಡಿ, ಈಗ ಗಾಡಿ ಹಾಕೋ ಈಗ. ಕಾಂಬ ಬಲಿ ಎಳಿತಿದ್ರ ಎಂತೆಲ್ಲ ಸಿಕ್ಕುತ್ತಂತ ಹೇಳಿ ಕಾಂಬ. ನಾ ಕ್ಯಾಮರಾ ಹ್ಯಾಂಗ್ ಇಟ್ಕೊಂಡಿದ್ರೆ ಮಳೆ ಬತ್ತಿತ್ತ, ಹಗುರ ಅನಿತಿತ್ತ ಮಳೆ, ಅದಕ್ಕೆ ಜರ್ಕಿನಾಗ ನಮ್ಮ ಮಂಡಿ ಹಾಕಂತ್ರಲ್ಲ ಅದ್ರೊಳಗೆ ಇಟ್ಕೊಂಡಿದ್ದೆ ಮೊಬೈಲ್. ಬಂತ ಗಿಡ ಬಲಿ. ಓ ಬಂತ್ ಕಣಿ, ಕೊಡ್ರಪ್ಪ ಅಂತ. ಕೆಳ ಹೋಗಿ ಕಾಂಬ ಇವತ್ತು ಎಂತ ಮೀನ್ ಸಿಕ್ಕುತ್ತೆ ಹೇಳಿ. ಇದೆಂತ ಕೂಡ ಕಸೇನೋ?
ಒಂದ್ ಜಾರಿ, ಒಂದ್ ಜಾರಿ, ಎರಡು ಜಾರಿ. ಒಂದು, ಎರಡು ಜಾರಿ, ಮೂರು, ನಾಲ್ಕು. ಕಸ ಇತ್ತ? ನಾಲ್ಕು, ಐದು ಜಾರಿ. ಆರು, ಏಳು. ಏ, ಕಸ ಇಲ್ಲ ಅಂದ್ರೆ ಮತ್ತೆ ಲೈಕ್ ಸಿಗ್ತೈತಿ. ಏಳು, ಎಂಟು, ಒಂಬತ್ತು, 10, 11, 12. 12 ಜಾರಿ ಆಯ್ತು ಈಗ. 13, 14. ಲಾಸ್ಟ್ ಎರ್ಕಾಣಿ ಸಮ ಕಸ ಉಂಡಿ ಆಯ್ತು. ಅದು 14, 15 ಎಲ್ಲ ಇದ್ರಾಗ ಒಂದಿತ್ತು, 15 ಒಂದು ಸ್ಯಾಡ್ ಇತ್ತು ಕಣಿ. ಹೇಗೆ ಬತ್ತು ಕಣಿ ಈಗ ಬಲಿ ತಪ್ಸುರಲ್ಲ ಸರಿ ಹತ್ತಿ. ಒಟ್ಟು ಒಂದು 15 ಜಾರಿ ಇತ್ತು ಕೂಡ. ಏ ಬಲಿಯ ಎಂತ ಕೂಡ ಕಾಣಿಲಿ ನಮ್ದು ಕಸ ಇಲ್ಲ, ದೊಡ್ಡ ಕಸ ಇಲ್ಲೇ ತೆಗಿ. ಈ ಬಲಿ ತಪ್ಸುದೇ ಸುಮಾರು ಹೊತ್ತಾಗ್ತದೆ. ಒಂದು 15 ಜಾರಿ ಇತ್ತ ಆಸ್ಯಾ. ಕಸ ಒಂದು ಏಳು ಅಡ್ಗಿದ್ಯಾ? ಒಂದೇ ಅಡ್ಗಿತ್ತ? ಯಾರಿಗೂಡಕ್ಕಾಗಿತ್ತ? ಈಗ ಸುಮಾರು ಜಾರಿ ಸಿಕ್ಕಿತ್ತು, ಆದ್ರೆ ಕಸ ಅಷ್ಟೇ ಸಿಕ್ಕಿತ್ತು. ಈಗ ಜಾರಿ ಎಲ್ಲ ತಪ್ಪಿಸಿ ಎಷ್ಟು ಜಾರಿ ಸಿಕ್ಕಿತ್ತು ಅಂತ ಲೆಕ್ಕ ಮಾಡಿ ಹೇಳ್ತೀನಿ ನಿಮ್ಗೆ. ಈಗ ಫೈನಲಿ ಜಾರಿ ಎಲ್ಲ ತಪ್ಪಿಸಿ ಆಯ್ತು. ಬಲಿ ಎಲ್ಲ ಈಗ ಚೀಲಕ್ಕೆ ಹಾಕ್ತಿದೆ ಗಣೆ ಎಲ್ಲ. ಮತ್ತೀಗ ನೀವು ಕಾಯ್ತಿದ್ದೀರಿ ಎಂತಕ್ಕಂದ್ರೆ ಎಷ್ಟು ಜಾರಿ ಸಿಕ್ಕಿತ್ತು ಅಂತ ಹೇಳಿ ಕಾಮ್ಕೆ. ಆಗ ಕಸ ಇದ್ದಳಿಕೆಲ್ಲ ಅಷ್ಟು ತೋರುದಿಲ್ಲ ಆಯ್ತಾ. ಅಂದ್ರೆ ಈಗ ಬಲಿ ಎಳ್ಕೊಂಬತ್ತಿ ಸಮ ಕಸ ಇತ್ತಲ್ಲ, ನಿಮ್ಗೂ ತೋರಿಲ್ಲ ಆಯ್ತು ಜಾರಿ ಎಲ್ಲಿತ್ತು ಅಂತ ಹೇಳಿ. ಈಗ ತೋರಿಸ್ತೆ ಕಣಿ ಎಷ್ಟಪ್ಪ ಸಿಕ್ಕಿದೆ ನೋಡಿ. ಇಲ್ಲೇ ಇತ್ತು ಕಣಿ, ಇಷ್ಟಪ್ಪ ಜಾರಿ ಸಿಕ್ಕಿತ್ತು. ಈಗ ಲೆಕ್ಕ ಮಾಡುವ ಎಷ್ಟಿತ್ತು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16. 16 ಜಾರಿ ಇತ್ತು. ನಾನಾಗ 14 ಎಷ್ಟೋ ಲೆಕ್ಕ ಹಿಡ್ದಿದ್ದೆ, ಎಳ್ಕೊಂಬತ್ತಿ ಗೊತ್ತಾಗಿರಲಿಲ್ಲ. ಅದು ಅಡಿಗೆಲ್ಲ ಕಸದಾಗೆಲ್ಲ ಇದ್ದಿತ್ತು. 16 ಜಾರಿ ಇತ್ತು ಈಗ. ಮತ್ತು ನಿಮ್ಗೆಂತಾರು ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.